ಅವ್ವ ಚೆನ್ನಾಗಿದೀಯಾ? ಹಾಂ ಚೆನ್ನಾಗೇನಿ ಅವ್ವ. ಭಾನುವಾರ ಮಾರಿ ಹಬ್ಬ ಅದೇ ಕಣವ ಬವ್ವ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಕಳಿಸ್ತೀವಿ ಅಂತ ಹಾಕು. ಯಾಕೆ ನೀನು ಬರೀಕಿಲ್ವಾ? ದೊಡ್ಡವನು ಬರ್ತದೆ, ನೀನು ದೊಡ್ಡವನು ಬಾ, ನಡೀರಿ ಹೋಗೋದ ಜೊತೆಲೇ. ಬರಕಿಲ್ಲ ಬರಕಿಲ್ಲ ನಾನು ಕೆಲ್ಸದೆ. ಅವ್ವ ಬಾ. ಹ್ಞೂ ಯಾಕವ ಹಿಂಗೆ ನೋಡೋದು ನೋಡ್ದೊಡವ. ಆಯ್ತು ಹೋಗದನ್ ಮಗ. ಅಯ್ಯೋ ನಾನು ಎಲ್ಲೂ ಹೋಗಿಲ್ಲ ಕನಕ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ ನನಗೆ. ಹೇಳೋ ಅರ್ಥಕ್ಕಿಲ್ವಾ? ಏನೋ ಮಾತಾಡೇ ಬೇಡ ಒಂದ್ ಕಡೆದೆ, ಏನೋ ಮೇಲ್ ಬಿದ್ದು ಮಾತಾಡ್ಸಲ್ಲ ಅನ್ಕೊಂಡು ನಾನು ಮಾತಾಡ್ತಾರ ನಾನು. ನನ್ಗೆ ಹೋಗಕ್ಕೆ ಇಷ್ಟ ಇಲ್ಲ ನನಗೆ, ನಾನು ಬರಕಿಲ್ಲ. ಅವ ತಪ್ಪಾಯ್ತು ಕಣವ. ವರ್ಷ ಆಯ್ತಲ್ಲ ಒಂದಿನ ಕೊಟ್ಟು ಮಾತಾಡಿ ಆತ ಕಟ್ಕೊಂಡು ಗಂಡು ಬಿಟ್ಟು ಹೊಂಟೋಗಾನೆ. ಇತ್ತಾಗ ನೀನು ಹಿಂಗಾದಾಗ ನಾನು ಯಾರಿಗೋಸ್ಕರ ಬದುಕ್ಬೇಕು? ನಾನು ಏನಾರು ಮಾಡ್ಕೊಂಡು ಸಾಯ್ಲಿ ಅನ್ಬಿಟ್ಟು ಗಾಡಿ ಏನೋ ನೀನು. ಹಂಗಾರೆ ಮಕ್ಕಳು ತಪ್ಪು ಮಾಡ್ತವೆ ಅನ್ಬಿಟ್ಟು ಹಂಗಾರೆ ಸಾಯಿಸ್ಬಿಟ್ಟಿಯಾ? ಸಾಯ್ಲಿ ಅಂತ ಹಿಂಗೆ ಆಡ್ತಿದೀಯವ ನೀನು? ನನಗನ್ನ ಸಾಯಿ ಅಂತ ನೋಡಕ ನೋಡು, ಇದೇ ತಾನೇ ಜಗಳ. ಆಯ್ತು ಸುಮ್ಕಿರ್ ನಿಮಗ, ಈಗ ಕರ್ದಳ್ ತಾನೇ ಬರ್ತೀನಿ ಅಂದ್ರೆ ಮುಗ್ದೋಯ್ತು. ಬೇರೆ ಎಲ್ಲ ಯಾಕೆ ಮಾತು? ಸುಮ್ ಕೂತ್ಕೊ ನೀನು. ನನ್ಗೆ ಎಷ್ಟಕ್ಕ ನನ್ಗೆ ಎಷ್ಟು ಅನ್ಯಾಯ ಮಾಡಿದ್ಲಿ ಇವಳು, ತಕೊಂಡೋಗಿ ರುದ್ರಾಶ್ರಮಕ್ಕೆ ಸೇರ್ಸದ ಇವಳನ್ನ. ಮಗಳು ಅನ್ಬೇಕು, ಅವಳ ಮನೆಗೆ ಹೋಗ್ಬೇಕ ನಾನು. ತಪ್ಪಾಯ್ತು ಕಣವ, ತಪ್ಪಾಯ್ತು. ಅದ್ರ ತಕ್ಕನ ಶಿಕ್ಷೆನ ಅನ್ಭವಿಸಿ ನಾನು ಇನ್ನೇನಾಗಬೇಕು? ಸುಮ್ಕಿರವ ಆಯ್ತು, ತಪ್ಪಾಯ್ತು ಬಿಡವ. ಇನ್ನೊಂದ್ಸತಿ ಈ ಥರ ತಪ್ಪು ಮಾಡಕ್ಕಿಲ್ಲ ಕಣವ. ನಿನ್ ಕಾಲ್ಗಾರ ಬೀಳ್ತೀನಿ, ಇದೊಂದ್ಸತಿ ಸಮಿಸ್ಬಿಡು. ಏನ್ ಸಂಸಾರು ಮಾಡದ ಮಾಡ್ಬಿಟ್ಟು ಅದೇನೋ ಅಂತಿದ್ರಂತಂಗ ಆಯ್ತು. ಈಗ ಏನ್ ಮಾಡೋಣ? ಆಗಿರೋದು ತಿರ್ಗಾ ಸರಿ ಮಾಡಕ್ಕಲ್ದ ಹಿಂದಕ್ಕೆ ಹೋಗಿ. ಆಯ್ತು ನಾನು ಬರ್ತೀನಿ ಸುಮ್ಕಿರ ಸತಿ, ನಾನು ಹೇಳಿವ ಯಾಕೆ ಕರ್ಕೊ ಬರ್ತೀನಿ ಸುಮ್ಕಿರವ ಅಂತ. ನೋಡ್ದೊಡವ ನೋಡು, ಅವ್ವ ಮಾತಾಡಿದ್ರೆ ನನ್ಗೆ ಈ ಪರಿಸ್ಥಿತಿ ಆಯ್ತಿತ್ತ. ನನಗೆ ಊರಿಗೆ ಬರಕ್ಕೆ ಇಷ್ಟ ಇಲ್ಲ ಕಂದೊಡವ. ಅವ್ವ ಮಾತಾಡ್ದಾನೆ ಅತ್ಲು ಮಕ್ಕ ಇತ್ಲು ಮಕ್ಕ ಆಗ್ತಾಳಲ್ಲ ಅನ್ಬಿಟ್ಟು ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಯಾಕೆ ಹಿಂಗ ಅವ್ವ ಅರ್ಥನೇ ಮಾಡ್ಕೊಳಕಿವಲ್ಲ? ಅವಳಿಗೆ ಬೇಜಾರಾಯ್ಕಿಲ್ವಾ ನೀನ್ ಮಾಡಿದ ಕೆಲ್ಸಕ್ಕೆ? ತಗೊಂಡೋಗಿ ರುದ್ರಾಶ್ರಮಕ್ಕೆ ಸೇರಿಸ್ದೆ, ಹೆಂಗೋ ಸರಿ ಆಯ್ತಾನೆ. ಈಗ ಎಲ್ಲ ಹಳೇದಾಗದೆ ಮಾತ್ಕೊಂಡು ಹೆಂಗೋ ಇವಿ ತಾನೆ. ಹೋಗು, ಅವಳಿಗೂ ನಾಲ್ಕು ದಿವಸ ಸಮಯ ತಕೊಂಡು ಯತ್ನೆ ಮಾಡ್ಬಿಟ್ಟು ಎಲ್ಲ ಸರಿ ಆಯ್ತು ಸುಮ್ಕಿರು ಅಂತ ಎಷ್ಟು ಸತಿ ಹೇಳಿದ ನಾನು ನಿನ್ಗೆ. ಕರ್ಕ ಬರ್ತೀನಿ ಹೋಗಿ ನಾನು ಹೇಳ್ಕೊಂಡು. ನಾನು ಬರಕಿಲ್ಲ ಕಣವ, ನಾನು ನಾನು ಎಲ್ಲಿಗೂ ಹೋಗಿಲ್ಲ ಕನಕ, ನಾನು ಬರಕಿಲ್ಲ ನಾನು. ನೋಡ್ದೊಡವ ನೋಡು, ಮಕ್ಳ ಮೇಲೆ ಇಷ್ಟೊಂದು ದ್ವೇಷ ಸಾಸ್ತಾರ ನಾನು ಯಾರನ್ನೂ ನೋಡಿಲ್ಲ. ನಾನು ಅಷ್ಟೇ ಕಣವ, ನಿನಗೆ ಬಾರವಾಗಿ ನೆನಪು ತಗೊಂಡೋಗಿ ರುದ್ರಾಶ್ರಮಕ್ಕೆ ಸೇರಿಸ್ಬಿಟ್ಟಲ್ಲ ನನ್ನ ಮಕ್ಳು. ನನ್ನ ಸೊಸೆ ನನ್ನ ಮಗ ಬಂದು ನಾನು ಕರ್ಕೊ ಬರ್ನಿಲ್ಲ ಅಂದ್ರೆ ಏನ್ ಗತಿ ಏನ್ ಗತಿ ಹೇಳು? ಆಯ್ತು ಸುಮ್ಮನಿರ್ನ ಈಗ, ಒಳ್ಳೆ ಮಾತಾಡಿರೋದನ್ನೇ ಮಾತಾಡಿವೆ. ಸರಿ ಬಿಡು ದೊಡವ, ಇಷ್ಟ ಇಲ್ದರ್ ಬರ್ದರ್ ಸಿಕ್ಕಿಲ್ಲ, ಹೋಯ್ತೀನಿ ನಾನು. ನಾನು ಬರಕಿಲ್ಲ ಇನ್ಯಾಕೆ? ತಪ್ಪಾಯ್ತು ಅಂತ ಎಷ್ಟು ಕೇಳಿದ್ರು ಮಾತಾಡ್ದಾನೆ ಇರೋರ್ಗೆ ಇನ್ನೇನು ಬೇಡ ಹೋಗು, ನನ್ನಿಂದ ಯಾಕೆ ಅವ್ರು ತೊಂದ್ರೆ ನೀನು ಬರಕಿಲ್ಲ ಕಂದೊಡವ, ಇವತ್ತಿಗೆ ಕೊನೆ. ಅಯ್ಯೋ ಯಾಕಂಗಂದಿ ಸುಮ್ಕಿರವ ಸದಿ, ಯಾಕಂಗಂದಿಯವ ಯಾಕಂಗಂದಿಯೇ? ಸಿಕ್ಕ ಸುಮ್ಕಿರು, ಏನೊಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇನು ದೊಡ್ಡದು ಮಾಡ್ಕೊಂಡು ಕುತ್ಕೊತಿದ್ದೀರಿ. ಸುಮ್ಮನೆ ನಿಂಗೆ ಇದಕ್ಕೆ ನಿಮಗ? ಹಾಂ ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳ್ತೀಯಲ್ಲ ನೀನು. ನಾನು ಯಾವ ಹಬ್ಬಕ್ಕೆ ಹೋಯ್ಕ ಉಣ್ಗೆ ಹೋಯ್ಕಿಲ್ಲ, ನಾನು ಹೋಯ್ಕಿಲ್ಲ ಕಣಕ ನಾನು. ಬೇಡ ಬಿಡ್ದೊಡವ, ನಾನು ಬರೋದು ಬೇಡ, ಯಾವ ಹಬ್ಬಕ್ಕೂ ನಾನು ಬರೋಕಿಲ್ಲ. ಇಷ್ಟಾದ್ಮೇಲೆ ನಾನು ಯಾಕೆ ಬರಬೇಕು ಬಿಡು. ತಪ್ಪ ಏನಾಗಾರ ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡ್ಬಾರ್ದು ಮಾಡಿದ್ನ?
ಆಯ್ತು, ದೊಡ್ಡ ತಪ್ಪನೆ ಮಾಡಿದ್ನಿ ಅನ್ಕೋ, ಅದಕ್ಕೆ ಸೊಮ್ಮೆ ಅನ್ನೋದಿರಕ್ಕಿಲ್ವಾ? ಸಮಿಸ್ಬೇಕು ಅನ್ನೋದು ಗೊತ್ತಿರ್ಬೇಕು ತಾನೇ. ಸಮಿಸ್ತಾರೆ, ನಮ್ಮ ಮನ್ಸಲ್ಲಿ ಎಷ್ಟು ನೋವಿದದು. ಆಯ್ತು, ಸುಮ್ಮನಿರ್ ನಿಮಗ.
ಓ, ಇಲ್ಲಿದೆಯಾ?
ಕರಣ.
ಅದಕ್ಕೆ ಹಿಂಗೆ ಹೊಂಟೋಯ್ತೀನಿ ಅಂತಂದಲ್ಲ, ಓದ್ಗಿದ್ದಿ ಅನ್ಕೊಂಡು ಬಂದೆ.
ಯಾಕೆ ನೀನು ಹೋಗ್ದಾನೆ ಇಲ್ಲೇ ಇರನ್ನ?
ಏ, ಮಠ ತಂದಿ ನಡಿ, ನಾಳೆಗೆ ಹೋಗಿವಂತೆ.
ಅಯ್ಯೋ, ನನಗೆ ಯಾವ ಮಟನ್ ಬೇಡ, ಏನು ಬೇಡ, ನಾನು ನೀನು ಬರೋಕ್ಕೂ ಇಲ್ಲಕ್ಕ ತೋಕು.
ಅದಕ್ಕೆ ಅದಕ್ಕೆ ಬೇಜಾರು ಮಾಡ್ಕೊತಿದ್ದಿ?
ಅಯ್ಯೋ, ಅರವುನ ಹಬ್ಬಕ್ಕೆ ಕರ್ದ್ಲು ಕಣಪ್ಪ, ಅವಳು ಬರೋಕಿಲ್ಲ ಅಂದ್ಲು. ಅದಕ್ಕೆ ನಾನು ಬರೋಕಿಲ್ಲ, ನೀನು ಬರ್ದದ್ಮೇಲೆ ನಾನೇ ಬರೋಣ ಅನ್ಕೊಂಡು ಹಿಂಗೆ ಆಡ್ತಾಳೆ.
ಓ ನಡಿ ಮಗ, ಅಯ್ಯ ನೀನು ಸರಿ ಕತೆ, ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತದೆ.
ಇನ್ನೇನಣ್ಣ ಮತ್ತೆ ನನಗೆ ಬೇಜಾರಾಕಿಲ್ವಣ? ನನಗೆ ಬೇಜಾರಾಕಿಲ್ವ ಹೇಳ್ತೀಯಲ್ಲ ನೀನು? ಆ ಏನು ನಾನು ಮಾಡ್ಬಾರ್ದು ತಪ್ಪು ಮಾಡಿ ನೀವೆಲ್ಲ ಸಂಸಿಲ್ವಾ? ಇವಳೇನು ದೊಡ್ಡದಾಗಿ ಹಿಂಗೆ ಅಂತದಲ್ಲ ಮವ್ವ, ಹಂಗಾರೆ ಎತ್ ಮಗಳು ಒಂದು ತಪ್ಪು ಮಾಡಾಳೆ ಸಂಸ್ಬೇಕು ಅನ್ನೋದಿಲ್ವಾ? ಬರೋಕಿಲ್ಲ ಬಿಡು, ನಾನು ಇನ್ನು ಹೋಯ್ತೀನಿ. ಏನೋ ಆಮ್ಲೆ ಗಂಜಿಯೋ ನನ್ನ ಗಂಡ ಮನೆ ಏನಿರ್ತದ ಕುಡ್ಕೊಂಡು ಕಾಲ ಕಳಿತೀನಿ. ಮತ್ತೆ ಹಬ್ಬಕ್ಕೆ ಬಾ ಅಂದ್ಬಿಟ್ಟು ಕರೆಯಕ್ಕೆ ಬಂದ್ರೆ ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋಯಿಸ್ತದಲ್ಲ.
ಅವ ಅದಕ್ಕೆ ಅಂಗಡಿ ನೀನು ಏ ಒಳ್ಳೆ ಚೆನ್ನಾಗಿ ಆಡ್ತಿ ಕಣವ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ನೋಡ್ದೊಡವ.
ಏನು ಮಾತು ಬಂದೋದದ್ಲ? ಏನು ಬಂದೋದದು? ಬೇಕಾರೆ ಒಂದು ಎಷ್ಟು ಸೈಜ್ಗೆ ಒಂದು ಮಾತು ತಡೆಯೋಕ್ಕಾಕಿಲ್ಲ. ಹಾಂ, ನನಗೆ ಎಷ್ಟು ಮನ್ಸಲ್ಲಿ ಕುಯ್ತಾ ಕುಂತದ ಗೊತ್ತಾ? ಇವತ್ತು ಗರ್ಗಸ ತಗೊಂಡು ಕೂದಂಗಾಯ್ತದ ನನಗೆ ಗೊತ್ತಾ? ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ನನ್ನ ತಗೊಂಡೋಗಿ ರುದ್ರಾಶ್ರಮಕ್ಕೆ ಸೇರ್ಸಿದ್ಲಲ್ಲ ಇವಳು, ಅದನ್ನ ನಾನು ನೆನ್ಸ್ಕೋಬೇಕಲ್ಲ, ನಾನು ನೆನ್ಸ್ಕೋಬೇಕು ಹೇಳು. ನೆನ್ಸಕಂಗೆ ಆಡಿರ ನನಗೆ ಇವ್ಳು ನೋಡೋ ನಂಗೆ ಅದೇ ಗೆಪ್ಪಕ್ಕೆ ಬರ್ತದೆ.
ಸುಮ್ಮನೆ ಕುತ್ಕೊಬವ, ಒಳ್ಳೆ ಹಾಡುವೆ ನೀನು, ಒಳ್ಳೆ ಒಳ್ಳೆ ಹಾಡೋದು ಹುಡುಗಿ ಹಂಗಾಡ್ತೀಯ ಅಂತ ಸುಮ್ಮ ಬಾಯಿ ಮುಚ್ಕೊಂಡಿರ್ಬೇಕು. ಅದನ್ನೇ ಕಟ್ಕೊಂಡು ಕೂತ್ಕೊಳ್ಳೋದು ನೋಡ್ದೊಡವ ಹೆಂಗಾಡ್ತದೆ.
ಸುಮ್ಮನಿರ್ನೆ ಮಗ, ಇದಕ್ಕೆ ನಿಂಗೆ ಅಡಿಯೇ ಎಲ್ಲ ಹೋಗಿ ನೀವು, ನಾನು ಮನೆ ತವಿರೋದು ಬೇಡವಾ? ಹ್ಞೂ, ನಾನು ಇರ್ತೀನಿ ಮನೆ ತಾವು.
ಯಾ ಯಾಕೆ ನೀನು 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 ರೌಡಿಯಾ? ಯಾರು ಕಳ್ಳರು ನುಗ್ದ ತಕ್ಷಣ ಹೊಡೆದಾಕಕ್ಕೆ ಹೋಗು. ನೀನು ಹೋಗ್ದೋದ್ಮೇಲೆ ನಾವು ಹೋಗಿಲ್ಲ ಕತೆ, ಹೋಗೋದೇ ಬೇಡ ಬಗ ಮಗ. ಹೋಗು, ಒಂದು ಅರ್ಧ ಕೆ ಜಿ ತಗೊಂಡು ಅಳ್ತೇವೆ, ಎಡೆ ಎಳ್ತು ಮಾಡ್ಕೋಗೊತ್ತಾಗೆ, ಸುಮ್ಮನೆ ಬೇಡ ಕತೆ. ಹೋಗು, ಯಾವ ಹಬ್ಬ ಮಾಡಿಲ್ಲ ಅನ್ಸ್ಕೊಬೇಡ ಮನೇಲಿ. ಏನಾರು ಒಂದು ಅರ್ಧ ಕೆ ಜಿ ಬ್ಯಾಡ ತಗೊಂಡು ಹೆಸ್ರು ಮಾಡ್ಬಿಟ್ಟು ದೀಪಾಸು ಮನೇಲಿ, ಸುಮ್ಮನೆ ಏನಾರು ಮಾಡ್ಕೊಳ್ಳಂತೆ.
ನಾನು ಹೋಗ್ದ ನಿನಗೆಲ್ಲ ಹೋಲ, ನೀನು ಓದ್ತೀನಿ ಬಿಟ್ಟು ಬರಲ್ಲ ಇದಕ್ಕೆ ಗಡಿ ನೀನು.
ವಾ ನಿನಗೆ ಬೇಡ್ದವ್ದು ನನಗೇನು, ನಿನ್ನ ಮಗಳ ಮೇಲೆ ನಿನಗೆ ಆಸೆ ಇಲ್ದೋದ್ಮೇಲೆ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಇದೊಳ್ಳೆ ಸರಿ ಕಂದ್ಬಿಡು.
ನನ್ಗೆ ಇಷ್ಟ ಇಲ್ಲ, ನಾನು ಹೋಗಿಲ್ಲ.
ಹೋಗ್ದೋದ್ಮೇಲೆ ನಾನು ಹೋಯ್ಕಿಲ್ಲ ಹೋಗು ಮಗ. ಎಸದಿ ಬೈದಿ ದೊಡವ, ನಡಿ ಹೋಗೋದು ಮನೆ ತಕ್ಕೆ. ಮಟನ್ ತಂದು ಕೊಟ್ಟಿನ, ಅಡುಗೆ ಮಾಡ್ತಾಳೆ, ಊಟ ಮಾಡಿ ಊಟ ಮಾಡೋಕ್ಕಾಯ್ತದೆ ಅಲ್ಲವ.
ಅಣ್ಣ ಇಲ್ಲಕ್ಕದು ಹೋಗೋ, ನನಗೆ ಕೆಲಸ ಅದೇ ಕತೆ. ಹ್ಞೂ, ನನ್ನ ಕೆಲಸ ಅದೇ, ನಾನು ಬರೋಕಿಲ್ಲ ಕಣ.
ಅದಕ್ಕವ ಅದಕ್ಕೆ ಹಂಗಂದಿ ನೀನು? ಯಾಕೆ ಬರೋಕಿಲ್ಲ ಅಂದಿ ನೀನು? ಸುಮ್ಮನೆ ನಡಿ ನೀನು.
ಅಲ್ಲ, ಊನ್ ಮಾತ್ರ ಆಟ ಅದೇ, ನಮ್ಗೆ ಆಟ ಇಲ್ವಣ್ಣ? ನನ್ಗೆ ಎಷ್ಟಣ್ಣ ಬೇಜಾರಾಕಿಲ್ಲ ಹಿಂಗೆಲ್ಲ ಮಾತಾಡಿದಾಗ. ಬೇಡ ಹೋಗೋಣ, ಬೇಡ ಹೋಗು, ನಾನು ಇನ್ನು ಬರೋಕ್ಕೂ ಇಲ್ಲ ಕಣ ಇವತ್ತಿಗೆ ಕೊನೆ. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಬರಬೇಕು? ನಾನು ಬರೋಕಿಲ್ಲ ಇನ್ನು.
ಅಯ್ಯೋ ಸುಮ್ಮನಿರ್ ಮಗ, ನೀನು ಸಣ್ಣ ಮಕ್ಳಂಗೆ ಆಟ ಮಾಡ್ಬೇ ನೀನು. ಏ ಅವನಿಗೇನೋ ತಿಳುವಳಿಕೆ ಕಮ್ಮಿ ಹಂಗೆ ಮಾತಾಡ್ತದೆ, ನಿನಗೂ ಗೊತ್ತಾಕಿಲ್ವಾ?
ಏನು ಗೊತ್ತಾಕಿಲ್ವಣ್ಣ? ಯಾಕೆ ಗೊತ್ತಾಗಕ್ಕಿಲ್ಲ? ಎಲ್ಲ ಗೊತ್ತಾಗ್ತದೆ, ಅವ್ರು ಕಲ್ತಿರೋ ಬುದ್ಧಿ ಕತ್ ಬಿಡು. ಏನೋ ನಾನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿನಿ. ಹಾಂ, ಕಾರ್ಗೆಲ್ಲ ಬಿದ್ದೀನಿ, ಇನ್ನೇನು ಮಾಡಬೇಕು? ಬೇಡ ಹೋಗು. ನನ್ನ ಮೇಲೆ ಇಷ್ಟ ಇಲ್ದೋದ್ಮೇಲೆ ನಾನು ಯಾಕೆ ಬರಬೇಕು? ಆಮ್ಲೆ ಗಂಜಿ ಎಲ್ಲ ತಿನ್ಕೊ ಉಣ್ಕೊ ಸಾಯ್ತೀನಿ. ನಾವು ಅಪ್ಪನ ಮನೆ ದೇನ್ಕ ಬತ್ತಿ ಮೇಲೆ ನಮ್ಮ ಎಕಡ ತಗೊಂಡು ನಾವು ಹೊಡ್ಕೋಬೇಕು ಅಷ್ಟೇ.
ಏ ಬಾ ಮಗ, ಎಸದಿ ಬೋವ ಬಾ. ಯಾವ ನೋಡಲಿ ಅಲ್ಲ, ನನ್ನ ತಂಗಿ ಮನೆಗೆ ಬರೋದು ನಿಂಗೆ ಇಷ್ಟ ಇಲ್ವವ ನಿನಗೆ? ಹಿಂಗೆ ಆಡ್ತೀಯಲ್ಲ ನೀನು, ಇಷ್ಟ ಇಲ್ವಾ?
ಅಲ್ಲಕಲ್ಲ, ಇಷ್ಟ ಇಲ್ಲ ಅಂತ ಹೇಳ್ದ ನಾನು. ಇದೇ ನಿಂಗೆ ಮಾತಾಡಿ ನೀನು ಇಷ್ಟ ಇಲ್ಲ ಅಂದ್ಲ ಅವಳನ್ನೆಲ್ಲ ಹೋಗಿ ಕೇಳ್ದ ನಾನು ಬರೋಕಿಲ್ಲ ನಾನು ಹೋಯ್ಕಿಲ್ಲ ಅದೇ ಹಬ್ಬಕ್ಕೆ.
ಕರೀನಿ ಹೋಯ್ತಾಳೆ, ಕರೀನಿ ಮಗ. ಕರ್ದ್ಬಿಟ್ಟು ಮಾತಾಡ್ಸ್ನೆ. ಆಯ್ತು ಆಯ್ತು, ಕರ್ದ್ಬಿಟ್ಟು ಮಾತಾಡ್ಸತ್ತಾಗೆ ಏತ್ಬಿಡ್ತಾವೆ ಅಂದ್ಬಿಟ್ಟು ಮಕ್ಳು ತೆಗೆಕೋದಕ್ಕಾಗದನ್ನೇ. ಕರೀನೆ, ಮಕ್ಳು ತಪ್ಪು ಮಾಡ್ದಾನೆ ದೊಡ್ಡ ತಪ್ಪು ಮಾಡಕ್ಕಾಗದ? ಏನೋ ತಿಳುವಳಿಕೆ ಕಮ್ಮಿ ಮಾ ಇದು ಮಾಡ್ಬಿಟ್ಲು, ತಪ್ಪು ಅಂತ ತಪ್ಪಾಯ್ತದ ಒಪ್ಕೊಂಡ್ವ. ಇನ್ನೇನು ಕರಿ ಕ- ಕರಿಯಕ ಬೇಡ ಅಂದ ನಾನು. ಬಂದ್ರಾಯ್ಕಿಲ್ವಾ? ಬೇಡಕ ಹೋಗವ, ಸಾಕು ಸಾಕು ಹೋಗು. ನಾನು ಇವತ್ತು ಸರಿ ಐತಲ್ಲ, ನಾಳೆಗೆ ಸರಿ ಐತಲ್ಲ ನಮ್ಮ ಅವ್ವ ಅನ್ಕೊಂಡಿದ್ನಲ್ಲ, ಅದೇ ತಪ್ಪು ಕಣ. ಐತೀನಿ ಕತೆ.
ಅವ ಕರಿಯವ ಮಗ ಎಸದಿ ಬಾ ಬಾ.
ಆಯ್ತು, ಬರಕಿಲಕ ಬಲೆ ಬಾಯಿ ಹೋಗ್ಬೇಡ. ನಿಮ್ಮ ಅಣ್ಣ ಬೆಳಗಲ್ಲು ಕುಡಿತಾನೆ ಆಮೇಲೆ ನನ್ನ ತಂಗಿ ಕಳಿಸ್ತಾರ ಕಳಿಸ್ತಲ್ಲ ಅಂತ. ಬೇಡ ಹೋಗು, ನಿನಗೆ ಮಕ್ಳು ಬೇಕಾಗಿಲ್ವಲ್ಲ, ಬೇಡ ಬಿಡು. ನಮ್ಮ ಅಣ್ಣನಿಗೋಸ್ಕರ ನಾನೇನು ಬರ್ಬೇಕಾಗಿಲ್ಲ, ಬಾ ಮಗ. ಏ ಅಯ್ಯೋ ದೊಡವ, ಅದೇ ಬಲವಂತ ಮಾಡ್ಬೇಕು, ಸುಮ್ಕಿರು. ಬಂದ್ರು ಸರಿ ಆಯ್ತು ನಿನಗೆ, ಬಾಲೆ ಸುಮ್ಮನೆ ಬಾಯಿ ಮುಚ್ಕೊಂಡು. ಅಲ್ಲ, ನಿಮ್ಮ ಅಣ್ಣ ಏನೋ ನಿಕ್ಕಿಲ್ಲ, ನಮ್ಮವ್ವ ನನ್ನ ತಂಗಿ ಓಡ್ಸವಳೆ, ಜಗಳ ಮಾಡಿ ಓಡ್ಸವಳೆ ಅಂತ ನಾವು ನಾವು ಜಗಳ ಆಡ್ಬೇಕು ಮನೇಲಿ. ಇದೇನು ಬುದ್ಧಿ ಕಲ್ತಿದ್ದೀನಿ ನೀನು? ಹೇಳು ಮತ್ತೆ, ಹಬ್ಬಕ್ಕೆ ಬಂದೀಯ ಬರೀಗೋ ನೀನು? ಬಂದೇ ಇಲ್ವವ? ಬತ್ತಾಳ್ ಬವ್ವ, ಬತ್ತಾಳ್ ಬಾ.
ನಮ್ಮ ಅವ್ವನ್ಗೊಂಥರ ಕಣಪ್ಪ, ಥೂ ಏನು ಒಳ್ಳೆ ಚೆನ್ನಾಗಾಡ್ತಿ ಕಣವ.
ನಾನೆಲ್ಲ ಬರ್ತೆ, ಒಳ್ಳೆ ಸರಿ ಆಯ್ತು ಕತ್ತಾಕು.
ಬತ್ತೀನೇನು ನನ್ನ ತಂಗಿ ಉಂಡಂಗೋಲ್ಲ ಮಟನ್ ತಂದೇನಲ್ಲ.
ನೀನು ಮಟನ್ದ ಹಿಡ್ಕೊಳೋದಕ್ಕೆ ತಾಕು, ತಿನ್ನೋದು ತಿನ್ನೋದು ತಿನ್ನೋದು.
ಏನೀಗ ಈಗ ಏನವ ಈಗ ಈಗ ನಾಳೆ ಕರ್ದೆ ಕರಿಕು ಹೇಳೀಗ.
ಬರ್ಲಾಕಪ್ಪ, ಬೇಡ ಅಂದ ನಾನು ಅಪ್ಪನ ಮನೆಗೆ ಅವಳು ಬರ್ತಾಳೆ, ಬರ್ಬೇಡ ಅಂದ.
ನೀನು ಹಿಂಗಂದ್ರೆ ಅವಳು ಬಂದಂಗಾಯ್ತು ಕಂತ ಹಾಕು.
ಕರೀಲ ಕರೀಲ, ಮಾತಾಡ್ಸ್ತೀನಿ ಕರೀಲ, ಒಯ್ತೀನಿ ಕರಿ.
ಮಗ ಎಸದಿ ಬಾ ಬಾ, ಹೋಗಿ ಬಂದಂತ ಹಬ್ಬಕ್ಕೆ.
ಅವ್ವ ಬಂದಿಯಾ? ಹಾ ಬರ್ತೀನಿ. ಅವ್ವ ತಪ್ಪಾಯ್ತು ಕಣವ. ಹ್ಞೂ, ಇನ್ನೊಂದ್ಸತಿ ನಿನ್ಗೆ ಏನು ಮಾತಾಡಕ್ಕೂ ಇಲ್ಲ, ನಿನ್ಗೆ ಹಿಂಗೆಲ್ಲ ಇದು ಮಾಡಕ್ಕಿಲ್ಲ, ನನ್ನ ಸಂಸ್ಬಿಡವ ನನ್ನ. ಅಂಕಲ್ ಬಾ ಅಂಕಲ್ ಅಂದ್ಲು ಕತೆ ಬವ್ವ. ಬಾ ಬಾ, ಇವತ್ತಿಗೆ ಕೊನೆ, ಇನ್ನೊಂದ್ ದಿವಸ ದುರ್ಬುದ್ಧಿ ಎಲ್ಲ ಬಿಟ್ಟುಡು. ಭಗವಂತ ಎಲ್ಲಾರ ಅನ್ನ ಕೊಡ್ತಾನೆ, ಕಲಿಬಾರ್ದು ಕಲ್ತ್ಕೊಂಡು ದುರ್ಬುದ್ಧಿ ಕಲ್ತ್ಕೊಂಡ್ರೆ ದೇವ್ರ ನಿಜಕ್ಕೂ ಒಳ್ಳೇದ್ ಮಾಡಕ್ಕಿಲ್ಲ. ತಪ್ಪಾಯ್ತು ಅನ್ನಿಲ್ವಾ? ಹ್ಞೂ, ಇನ್ಮ ಚೆನ್ನಾಗಿರ್ತೀನಿ ನಾನು. ಇರ್ಬೇಡ ಚೆನ್ನಾಗಿ ಅಂತ ಯಾರು ಹೇಳಿದಾರು? ಸರಿ, ಭಾನುವಾರ ಹಬ್ಬಕ್ಕೆ ಬವ್ವ. ಬತ್ತಿ ನಡಿಯವ, ಬತ್ತಿ ನಡಿ. ಅದೇ ಮಟನ್ ತಂದಿದ್ದಾನಂತ ಊಟ ಮಾಡ್ಕೊಂಡು ನಾಳೆಗೆ ಹೋಗುವೆ. ಇಲ್ಲ ಇಲ್ಲ, ಕೆಲಸ ಅದಕ್ಕೆ ಸುಮ್ಕಿರು.
ಮಗ ಅದ್ಯಾಕಂಗಂದಿಯೇ, ನಡಿ ಸುಮ್ಮನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.